ಸ್ವಾಮಿ ಶರಣಂ. ನನ್ನ ಹೆಸರು ಸಂಜಯ್ ಅಂತ ಹೇಳಿ, ಬ್ಯಾಂಗ್ಳೂರು ಶಿವಾಜಿನಗರಿಂದ ಬಂದಿದ್ದೀವಿ. ಏಕ್ ಅದೇ ಶಬರಿಮಲೆಯಲ್ಲಿ ಇದ್ದೀವಿ ಇವಾಗ. ಇವಾಗಲೇ ಅನ್ನದಾನ ಆಯಿತು, ಇವಾಗಲೇ ತಿನ್ಕೊಂಡು ಬಂದಿದ್ದೀವಿ. ಮೂರೊತ್ತು ಊಟ ಇದೆ. ಇವಾಗ ಬರುವಾಗ ಪಂಪಾಯಿಂದ ಬಂದ್ವಿ. ಆ, ಪಂಪಾಯಿಂದ ಬರುವಾಗ ಸ್ವ- ಸ್ವಲ್ಪ ರಶ್ ಇತ್ತು. ಏನಿಲ್ಲ, ದೇವ್ರನ್ನ ನೋಡಿದ್ರೆ ರಶ್ ಎಲ್ಲ ಹೋಗ್ಬಿಡತ್ತೆ. ಬರೀ ಡಿವೋಷನಲ್ ಆಗಿ ಬನ್ನಿ, ಎಲ್ಲ ಒಳ್ಳೇದಾಗತ್ತೆ. ಸ್ವಾಮಿ ಶರಣಂ.
ನಮಸ್ಕಾರ, ನನ್ನ ಹೆಸರು ರಾಜೇಶ್ ಅಂತ. ನಾವು ಶಬರಿಮಲೆಗೆ ಬಂದಿದ್ವಿ ಇವತ್ತು. ಬೆಂಗಳೂರು ಶಿವಾಜಿನಗರಿಂದ ಬಂದಿದ್ದೀವಿ. ನಾನು ನನ್ನ ಮತ್ತು ನಮ್ಮ ಫ್ರೆಂಡ್ಸು ಆರು ಜನ ಬಂದಿದ್ದೀವಿ. ಪಂಪಾಯಿಂದ ಬಂದ್ವಿ, ಚಿಕ್ಕಪಾದ. ಆ, ಎಲ್ಲ ರಶ್ಶು ರಶ್ಶು ಅಂತಾರೆ, ರಶ್ ಇದೆ. ತುಂಬ ಭಕ್ತಾದಿಗಳಿರೋದ್ರಿಂದ ವರ್ಚುವಲ್ ಕ್ಯೂ ಸ್ವಲ್ಪ ದೊಡ್ಡದು ಮಾಡಿದ್ದಾರೆ. ಸ್ವಲ್ಪ ಲೇಟ್ ಆಗುತ್ತೆ ದರ್ಶನ ತಗೊಳ್ಳೋಕ್ಕೆ, ಆದರೂ ಪರವಾಗಿಲ್ಲ, ಒಳ್ಳೆ ರೀತಿಯಲ್ಲಿ ದರ್ಶನ ಆಯಿತು. ಮತ್ತು ಇವತ್ತಿಂದ ಜನವರಿ ಜ್ಯೋತಿ ತನಕ ಮೂರು ಹೊತ್ತು ಊಟ ಹಾಕ್ತಿದ್ದಾರೆ, ಅನ್ನದಾನ ಇದೆ. ಬಂದವರೆಲ್ಲ ಅನ್ನ ತಿನ್ಕೊಂಡು, ಅನ್ನದಾನ ತಿನ್ಕೊಂಡು ಹೋಗಿ. ಸ್ವಾಮಿಯೇ ಶರಣಮಯ್ಯಪ್ಪ.
ಹೆಚ್ಚಿನ ವಿಡಿಯೋಗಳಿಗಾಗಿ ಮಿತ್ರರ ಮಿತ್ರ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಒತ್ತಿ.